ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಟೆಸ್ಟ್ ಕ್ವಶನ್ಸ್ಗಳನ್ನು ಅಥವಾ ಕ್ವಿಜ್ ಕ್ವಶನ್ಸ್ಗಳನ್ನು ಯಾವ ರೀತಿ ಅಟೆಂಡ್ ಮಾಡೋದು ಅಂತಕ್ಕಂಥದ್ದನ್ನು ನಾನಿಲ್ಲಿ ಹೇಳ್ಕೊಡ್ತೀನಿ. ಸೊ ಮೊದಲದಾಗಿ ಬನ್ನಿ, ನಿಮ್ಮ ಆ್ಯಪ್ ಒಳಗೆ ಕ್ವಿಝಸ್ ಅಂತ ಇದೆ ನೋಡಿರಿ, ಅಲ್ಲಿ ಓಪನ್ ಮಾಡಿರಿ. ಸಪೋಸ್ ಏನಾರ ನೀವು ಟೆಸ್ಟ್ ಬೈ ಮಾಡಿದ್ರಿ ಅಂತಂದ್ರೆ ಇಲ್ಲಿ ಟೆಸ್ಟ್ ಸೀರೀಸ್ ಅಂತ ಇರುತ್ತೆ, ಇಲ್ಲಿ ನೀವು ಏನಪ್ಪ ಅಂದ್ರೆ ಅವುಗಳನ್ನ ನೋಡ್ಕೋಬೋದು. ಸೊ ಇಲ್ಲಿ ಕ್ವಿಝಸ್ ಅಂತ ಬರುತ್ತೆ, ಬನ್ನಿರಿ. ಇಲ್ಲಿ H S T R, P S T R ಮತ್ತು S D F D ಒಂದು ಟೆಸ್ಟ್ಗಳು ಕಾಣಾಕ್ತವೆ. ಅಪ್ಕಮಿಂಗ್ ಡೇಸು ಇನ್ನೂ ಕೂಡ ಆ್ಯಡ್ ಮಾಡ್ತಾ ಬರ್ತೀವಿ. ಇವು ಫ್ರೀ ಇರ್ತವೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಎಚ್ ಎಸ್ ಟಿ ಆರ್ ಸಮಾಜ ವಿಜ್ಞಾನ, H S T R Kannada ಅಂತ ಕಾಣ್ತಾ ಇದೆ. So H S T R ಸಮಾಜ ವಿಜ್ಞಾನ ಅಂತ ಕ್ಲಿಕ್ ಮಾಡಿದ್ರಿ ಅಂದ್ರೆ ಸೊ ಇಲ್ಲಿ ನಿಮಗೆ ಪ್ರಶ್ನೋತ್ಪತ್ರಿಕೆಗಳು ಕಂಡು ಬರ್ತಾ ಇದ್ದಾವೆ. ಓಕೆ, ಅಟೆಂಪ್ಟ್ ಅಂತ ಕೊಡುವಾಗ ನೋಡ್ಕೋಬೇಕು ಏನೇನಿದೆ ಅಂತೇಳಿ. ಒನ್ ಟ್ವೆಂಟಿ ಮಿನಿಟ್ಸ್ ಇದೆ, ಹಂಡ್ರೆಡ್ ಕ್ವಶನ್ಸ್ ಇದಾವೆ ಮತ್ತು ಹಂಡ್ರೆಡ್ ಮಾರ್ಕ್ಸ್ ಅಂತೇಳಿ. ಇದನ್ನು ಕ್ಲಿಕ್ ಮಾಡಿದ್ರಿ ಅಂತಂದರೆ ಅವಾಗ ಏನೇನಾಗುತ್ತೆ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ, ಅಗ್ರಿ ಆ್ಯಂಡ್ ಕಂಟಿನ್ಯೂ ಅಂತ ಬರ್ತದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ನಿಮ್ಗೆ ಕ್ವಶನ್ಸ್ಗಳು ಸ್ಟಾರ್ಟ್ ಆಗ್ತಾವೆ. ಸೊ ಇಲ್ಲಿ ನಿಮ್ಮ ಸರಿಯಾದ ಉತ್ತರ ಯಾವುದು ಅನ್ನೋದನ್ನು ಆ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡ್ತಾ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡ್ತಾ ಬರ್ಬೋದು, ಹೌದಾ? ಅಥವಾ ಇಲ್ಲಿ ಮಾರ್ಕ್ ಆ್ಯಂಡ್ ನೆಕ್ಸ್ಟ್ ಅಂತ ಇರುತ್ತೆ, ಮಾರ್ಕ್ ಮಾಡಿ ಕೂಡ ನೀವು ನೆಕ್ಸ್ಟಿಗೆ ಹೋಗ್ಬೋದು. ಜಸ್ಟ್ ನೀವು ಆನ್ಸರ್ ಯಾವುದು ಅಂತ ಕರೆಕ್ಟಾಗಿ ಗೊತ್ತಿಟ್ಕೊಂಡು ಮಾರ್ಕ್ ಆ್ಯಂಡ್ ನೆಕ್ಸ್ಟ್ ಅಂತ ಹೋಗ್ಬೋದು. ಹ್ಞೂ ಆಮೇಲೆ ರಿವ್ಯೂ ಮಾಡ್ತೀರಿ ಅಂತಂದರೆ ಹೀಗೆ. ಸೊ ಈ ರೀತಿ ನೀವು ಆನ್ಸರ್ನ ಕೊಡ್ತಾ ಬರ್ತೀರಿ. ಅಥವಾ ನೆಕ್ಸ್ಟ್ ಕ್ವಶನ್ಗೆ ಹೋಗ್ಬೇಕಂದ್ರೆ ಜಸ್ಟ್ ಇಲ್ಲಿ ಆ್ಯರೋ ಮಾರ್ಕ್ ಇದೆ ನೋಡಿರಿ, ಅದನ್ನು ಕ್ಲಿಕ್ ಮಾಡಿರಿ, ನೆಕ್ಸ್ಟ್ ಕ್ವಶನ್ ನೀವು ಹೋಗ್ತಾ ಬರ್ಬೋದು. ಇನ್ನು ನೀವು ಯಾವುದೇ ಒಂದು ಕ್ವಶನ್ಗೆ ಜಂಪ್ ಮಾಡ್ತೀರಿ ಅಂತಂದರೆ ಮೇಲ್ಗಡೆ ಇಲ್ಲಿ ನೋಡಿರಿ ತ್ರೀ ಡಾಟ್ಸ್ ಕಂಡು ಬರ್ತಾ ಇದೆ, ಹೌದಾ? ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಏನಪ್ಪ ಅಂದ್ರೆ marked for review, attempt, unattempted, ಯಾವ್ಯಾವ ಐಕಾನ್ ಹೆಂಗೆ ಕಾಣಿಸುತ್ತೆ ಅನ್ನೋದು ಇಲ್ಲಿ ತೋರಿಸ್ಕೊಡುತ್ತದು. ಇನ್ನು ಇಲ್ಲಿ ಆಲ್ ಅಂತ ಏನೇ ಇದೆಯಲ್ಲ, ಬಾರ್ ಕೆಳಗಡೆ ಮೇಲ್ಗಡೆ ಒಂದು ಡೌನ್ ಆ್ಯರೋ ಮಾರ್ಕ್ ಇದೆ ನೋಡಿರಿ, ಅದನ್ನು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಎಷ್ಟು ಕ್ವಶನ್ಸ್ ಇದಾವೆ ಅದೆಲ್ಲ ನಿಮ್ಗೆ ಇಲ್ಲಿ ಕಂಡುಬರುತ್ತೆ. ನಾನೀಗ ತೊಂಬತ್ತೊಂಬತ್ತನೇ ಕ್ವಶನ್ಗೆ ಬೇಕು ಅಂತಂದ್ರೆ ನಾನು ಅದ್ರ ಮೇಲೆ ಕ್ಲಿಕ್ ಮಾಡಿದೆ ಅಂದರೆ ಸೀದಾ ತೊಂಬತ್ತೊಂಬತ್ತನೇ ಕ್ವಶನ್ ಬಂತು. ಸೆವೆನ್ ನೆಕ್ಸ್ಟ್ ಹೋದ್ರೆ ನೂರನೇ question. Okay, you have reached the final question ಅಂತ ತೋರಿಸ್ತಾ ಇದೆ. ಅಂದರೆ ನಾನು ಕೊನೆಗೆ ನೂರ ನೂರನೇ ಕ್ವಶನ್ಗೆ ಬಂದಿದ್ದೀನಿ ಅಂತೇಳಿ. ಇನ್ನು ಸಬ್ಮಿಷನ್ ಮಾಡೋದು ಹೆಂಗೆ? ಮತ್ತೆ ಆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿರಿ, ಸಬ್ಮಿಟ್ ಟೆಸ್ಟ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ನೀವು ಸ್ ಟೆಸ್ಟನ್ನು ಸಬ್ಮಿಷನ್ ಮಾಡುವಾಗ ಇಲ್ಲೆಲ್ಲ ಡೀಟೇಲ್ಸ್ ಕಾಣಿಸುತ್ತೆ, ಎಷ್ಟು ಕ್ವಶನ್ ಇದು, ಎಷ್ಟು ಆನ್ಸರ್ ಮಾಡಿದ್ದೀರಾ, ಎಷ್ಟು ರಿವ್ಯೂ ಆಗದ, ಎಷ್ಟು ನೀವು ಕ್ವಶನ್ಗೆ ವಿಸಿಟೇ ಮಾಡಿಲ್ಲ ಅಂತೇಳಿ. ಎಸ್ ಅಂತ ಕೊಟ್ರಿ ಅಂತಂದ್ರೆ ಸೊ ಈ ನಿಮ್ಮ ಟೆಸ್ಟ್ ಏನಾಯಿತು, ಸಬ್ಮಿಟ್ ಆಗ್ತದೆ. ವ್ಯೂ ರಿಸಲ್ಟ್ ಅಂತ ಬರ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲೆಲ್ಲ ನಿಮ್ಮ ಡೀಟೇಲ್ ತೋರಿಸುತ್ತೆ, ರ್ಯಾಂಕಿಂಗ್ ಏನೈತಿ, ಹಾಂ ಆಮೇಲೆ ಪರ್ಸೆಂಟೇಜ್ ಏನು, ಹ್ಞೂ ಇವೆಲ್ಲ. ಸೊ ಕರೆಕ್ಟ್ ಆನ್ಸರ್ ಎಷ್ಟು ಮಾಡಿದ್ರಿ, ಆಮೇಲೆ ಇನ್ಕರೆಕ್ಟು ಎಷ್ಟು ಕ್ವಶನ್ ನೀವು ಅಟೆಂಪ್ಟೇ ಮಾಡಿಲ್ಲ ಅವೆಲ್ಲ ತೋರಿಸುತ್ತೆ. ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಏನಿದೆಯಲ್ಲ ಅದು ಇನ್ಕರೆಕ್ಟ್ ಅಂತ ಕೊಟ್ಟು ಒತ್ತಿದ್ರಿ ಅಂದರೆ ಯಾವ್ಯಾವೆಲ್ಲ ಕ್ವಶನ್ಸ್ ತಪ್ಪಾಗ್ಯಾವ ಅದನ್ನು ನೋಡ್ಕೋಬೋದು. ಸಿ ಫುಲ್ ಸೊಲ್ಯೂಷನ್ ಅಂತ ಒತ್ತಿದ್ರಿ ಅಂತಂದರೆ ಇಲ್ಲಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ನೆಕ್ಸ್ಟ್ ಒತ್ಕೊಂತ ಯಾವೆಲ್ಲ ಸರಿ ಉತ್ತರಗಳದಾವ ಅನ್ನೋದನ್ನು ನೋಡ್ಕೋಬೋದು. ಕೆಳಗಡೆ ವಿವರಣೆ ಕೂಡ ಇರ್ತತಿ. ಇನ್ನು ಅನ್ಅಟೆಂಪ್ಟೆಡ್ ಒತ್ತಿದ್ರಿ ಅಂತಂದ್ರೆ ಇಲ್ಲಿ ಯಾವೆಲ್ಲ ಕ್ವಶನ್ಸ್ ನೀವು ಟಚ್ಚೇ ಮಾಡಲಿಲ್ಲ ಅದು ಕಂಡು ಬರುತ್ತೆ. ಸಿ ಫುಲ್ ಸೊಲ್ಯೂಷನ್ ಅಂತ ಒತ್ಕೊಳ್ಳಿ. ಆವಾಗ ಸರಿಯಾದ ಉತ್ತರಗಳು, ಪ್ರಶ್ನೆಗಳು ಮತ್ತು ಅದರ ವಿವರಣೆಗಳು ಏನಿದಾವೆ ನಿಮ್ಗೆ ಕಂಡು ಬರ್ತದೆ. ಸೊ ಈ ರೀತಿ ಟೆಸ್ಟನ್ನು ನೀವು ತೆಗೆದುಕೊಳ್ಬೋದು, ಪ್ರಾಕ್ಟೀಸ್ ಮಾಡ್ತಾ ಬನ್ನಿರಿ. Thank you, ಧನ್ಯವಾದ ಸ್ನೇಹಿತರೆ.